ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata intra V30 ಒಂದು ಪಿಕಪ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು 7 ತಿಂಗಳ ಗಾಡಿ ಅಂತಲೇ ಹೇಳ್ಬೋದು, single owner ಗಾಡಿ. ಇದು ಲೋನ್ ಕಂಟಿನ್ಯೂ ಸಹ ಇದೆ ವೀಕ್ಷಕರೇ. ಅವರಿಗೆ ಮಿನಿಮಮ್ ಡೌನ್ ಪೇಮೆಂಟ್ ಅಂತ ಅದೇನೋ ಕೊಟ್ಟರೆ ಅವ್ರು ಲೋನ್ ಕಂಟಿನ್ಯೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿನೂ ಸಿಗುತ್ತೆ, ಲೊಕೇಶನ್ನು ಡೀಟೇಲ್ಸ್ ಎಲ್ಲ ಪೂರ್ತಿ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಒಂದು loan continue Tata Intra V30 ಹುಡುಕ್ತಿದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ಸಂಪರ್ಕಿಸಿ ಅಂತೇಳಿ ವಿಡಿಯೋ ಕೆಳಗಡೆನೇ ಇರುತ್ತೆ ನೋಡಿ ಟೈಟಲಲ್ಲಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ನೀವು ಬೇಕಾದ್ರೆ ವಿಚಾರ ಮಾಡ್ಕೊಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದರೆ ಅವ್ರಿಗೆ ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಪೂರ್ತಿಯಾಗಿ ಆದಷ್ಟು ಕೇಳಿಸ್ಕೊಳ್ಳಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು.
ಇದ್ರಲ್ಲ.
ಗಾಡಿ Intra V30 sir, pickup ರೀ.
Tata Intra V30 pickup.
ಹಾಂ ಸರ್.
ಓಕೆ, ಯಾವ್ದು ಮಾಡಲು ಸರ್ ಅದು?
ಮಾಡಲ್ 2025 ರೀ, 24 ರೀ.
24.
2 7 ತಿಂಗಳು 7 ತಿಂಗಳು ಐತ್ರಿ ಸರ್.
7 ತಿಂಗಳಾಗಿದೆಯಾ?
ಹಾಂ ಸರ್.
ಓಕೆ, ಓನರ್ ಸಿಂಗಲ್ಲ?
ಹಾಂ, single owner, ಬಸ್ ಶೋರೂಮಿಂದ ತೊಗೊಂಡು ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
20,000 ಹೊಡಿತಾರೆ ಸರ್.
20,000 ಓಡಿದೆ.
ಹಾಂ ಸರ್.
ಎಲ್ಲ ಶೋರೂಮ್ ಸರ್ವಿಸಾ?
ಎಲ್ಲ ಶೋರೂಮ್ ಸರ್ವಿಸ್ ಸರ್. ಎರಡು ಸರ್ವಿಸ್ ಆಗೈತೆ ರೀ.
ಹಾಂ.
ಇನ್ನೂ ಮೂರನೇ ಸರ್ವಿಸ್ ಆಗಿಲ್ಲ ಸರ್.
ಓಕೆ.
30,000 ಆಗೈತೆ ಸರ್.
ಟೈರ್ ಎಲ್ಲ ಒಂದು ಅರ್ಧ ಇದಾವಾ?
ಟೈರ್ ಇನ್ನೂ 80-80% ಐತೆ ಸರ್.
ಓಕೆ, ಸ್ಟೆಪ್ನಿ ಯೂಸ್ ಆಗಿದೆಯಾ?
ಏನು ಸರ್? ಇಲ್ಲ ಸರ್, ಯೂಸ್ ಆಗಿಲ್ಲ ರೀ.
ಓಕೆ.
ಸ್ಟೆಪ್ನಿ ಇನ್ನೊಮ್ಮೆ ಆಗಿಲ್ಲ ರೀ, ಪಂಚರ್ ಆಗಿಲ್ಲ, ಏನಾಗಿಲ್ಲ ರೀ.
ಹಾಂ ಹಾಂ.
ಆ ಸ್ಟೆಪ್ನಿ ಎಷ್ಟೈತೆ ಸರ್.
ಓಕೆ, ಗಾಡಿ ಈಗ ಫೈನಾನ್ಸು ಆ ಥರ ಏನಾದರೂ ಹಾಕ್ಸಿದ್ರಾ?
ಫೈನಾನ್ಸ್ ಐತೆ ಸರ್, ಲೋನ್ ಐತಿ ಸರ. ಲೋನ್ ಬಿಟ್ಟು ಕೊಡ್ತೀನಿ ಸರ.
ಹಾಂ.
1,30,000 ಕಟ್ಟಿದ್ರಂದ್ರೆ ಸರ, ಲೋನ್ ಕಂಟಿನ್ಯೂ ಬಿಟ್ಟು ಕೊಡ್ತೀನಿ ಸರ್.
ಹಾಂ. ಓಕೆ, 1,30,000 ಕೈ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, 7 ಲೋನ್ ಕಟ್ಟೀನಿ ಸರ. 7 ಲೋನ್ ಗೀನ್ ಏನೂ ಡ್ಯೂ ಇಲ್ಲ ರೀ.
ಹಾಂ.
7 ಲೋನ್ ಫ್ರೀ ಆಗತ್ತೆ ರೀ, ಮತ್ತು ಬಾಡಿ ಕಟ್ತೀನಿ ಸರ.
ಹಾಂ.
ಎಲ್ಲ ಫ್ರೀ ಆಗುತ್ತೆ ಸರ್.
ಓಕೆ, ಎಷ್ಟು ಕೊಟ್ಟಿದ್ದೀರಿ ನೀವು ಡೌನ್ ಪೇಮೆಂಟು?
1 ಲಕ್ಷ ಕೊಡಿ ಸರ್ ನಾನು.
1 ಲಕ್ಷ ಕೊಟ್ಟಿದ್ದೀರಿ?
ಹಾಂ ಸರ.
ಓಕೆ, ಈಗ 1.30 ನೀವು ಕೇಳ್ತಿದ್ದೀರಾ?
ಹಾಂ, 1.30 ಕೆ ಸರ, ಹೆಚ್ಚು ಕಡಿಮೆ ಆಗಿ ಕೊಡ್ತೀನಿ ರೀ ನಿಮಗೆ ಚಾನಲಿಂದ ಬಂದರೆ.
ಹಾಂ.
ಬಿಟ್ಟು ಕೊಡಿ ಸರ್. ಈಗ ಏನು ಕೆಲಸ ಇಲ್ಲ ರೀ, ಹಂಗಾಗಿ ಮನ್ಯಾಗ ಇರ್ತೀರಿ ರೀ.
ಓಕೆ. ಹಾಂ.
ಈ ಮೂರು ಲೋನ್ ಹಂಗೆ ಕೈಲಿ ಕಟ್ಟೀನಿ ರೀ ಫ್ರೀಯಾಗಿ.
ಹಾಂ ಹಾಂ.
ಬೇಡ ಬೇಡ ಅಂತೇಳಿ ಕೊಡೋಣಕತ್ತಾರ ರೀ ಮನೆ ಮಕ್ಕಳು ರೀ.
ಓಕೆ.
ಹಂಗಾಗಿ ಕೊಡಕತ್ತೀನಿ ಸರ್.
ಓಕೆ, ಎಷ್ಟು ಬರುತ್ತೆ ತಿಂಗಳ EMI?
ತಿಂಗಳ 18,000 ಸರ್.
18,000?
ಹಾಂ ಸರ್.
ಓಕೆ, ಎಷ್ಟು ವರ್ಷ ಹಾಕ್ಸಿದ್ರಿ?
5 ವರ್ಷದ ಮಾಡ್ತೀನಿ ಸರ್ ನಾನು.
5 ವರ್ಷ ಮಾಡಿಸಿದ್ರಿ?
ಹಾಂ ಸರ್.
ಅದರಲ್ಲಿ 7 ಕಟ್ಟಿದ್ದೀರಾ?
ಹಾಂ ಸರ್, 7 ಕಟ್ಟೀನಿ ಸರ್.
ಇನ್ನು ಬ್ಯಾಲೆನ್ಸ್ ಇದ್ದಾವೆ, ಕಟ್ಕೊಂಡು ಹೋಗ್ಬೇಕು.
ಹಾಂ ಸರ್.
1,30,000 ನೀವು ಕೈ ಕೊಡ್ಬೇಕು.
ಹಾಂ ಸರ್.
ಅದರಲ್ಲೂ ಸ್ವಲ್ಪ ಕಮ್ಮಿ ಮಾಡಿಕೊಡ್ತೀರಾ?
ಹಾಂ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡಿ ಸರ್.
ಓಕೆ, ಗಾಡಿ ಏನು ಪ್ರಾಬ್ಲಮ್ ಇಲ್ಲಲ್ಲ ಬೇರೆ?
ಏನು ಸರ್ ಇಲ್ಲ, ಎಲ್ಲ ಶೋರೂಮ್ ಕಂಡೀಷನ್ ರೀ, ಎಲ್ಲ ಓಕೆ ಸರ್.
ಓಕೆ, ಎಲ್ಲಿ ಸರ್ ಇರೋದು?
ಎಲ್ಲ ಹೊಡೆದಾಡಿ ನೋಡಿ. Badami ಸರ್ ಇದು.
Badami?
ಹಾಂ ಸರ್.
ಓಕೆ, ಅಲ್ಲೇನಾ ಇನ್ಯಾವ್ದಾರು ಅಕ್ಕಪಕ್ಕ ಹಳ್ಳಿನಾ?
ಇಲ್ಲ ಇಲ್ಲ, Badami ಯಲ್ಲೇ ಇರುತ್ತೆ ರೀ.
Badami ಯಲ್ಲೇ ಇರುತ್ತಾ?
ಹಾಂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ ಸರ್.
ಸರಿ ಸರ್, ಆಯಿತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಇನ್ನೇನಾದ್ರು ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಒಂದ್ಸತಿ ಹೊಸ ಗಾಡಿ ಆದರೂ ಪರವಾಗಿಲ್ಲ ವೀಕ್ಷಕರೇ, ಡೈರೆಕ್ಟಾಗಿ ಹೋಗಿ ವಿಸಿಟ್ ಮಾಡಿಬಿಟ್ಟು ಗಾಡಿ ಕಂಡೀಷನ್ನು ಎಲ್ಲ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಆಯಿತು ಅಂದರೆ ಅವ್ರು ಹೇಳಿರೋ ರೇಟು ಸ್ವಲ್ಪ ಕಡಿಮೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ವೀಕ್ಷಕರೇ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ನಿಮಗೆ ಗಾಡಿ ಓಕೆ ಆಯ್ತು ಅಂದರೆ ಗಾಡಿ ತೊಗೊಂಡು ವೀಕ್ಷಕರೇ. ಏನೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡಲ್ಲ. ಜಸ್ಟ್ ನಿಮ್ಮ ಗಾಡಿ ಫೋಟೋಸ್ ಸೆಂಡ್ ಮಾಡಿದ್ರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ನೆನ್ಪಿಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ.